ಶ್ರೀ ದುರ್ಗಾಂಬಿಕೆಯ ಬಲಗೊಳ್ಳು ಭಕ್ತಿಯೊಳಗಂಬಿಕಾ ಸುತ ವಿಘ್ನರಾಜನ ಬಿರಿದು ಸಂಸ್ತುತಿಸಿ ಅಂಬುನಿಧಿಯಾತ್ಮಜಗೆ ಕೈ ಮುಗಿದು ಅಂಬುಜಾಸನ ವಾಣಿಯರ ಪದಾಂಬುಜಗೆ ಪೊಡಮಡುತ್ತ ವರ್ಣಿಪಿನಿ ಕಥಾಮೃತ. ಕುಶಲದಿ ಜನಪದಿತ್ವವ ತಾಳಿ ಶಶಿಹಾಸ. ಕುಶಲದಿ ಜನಪದಿತ್ವವ ತಾಳಿ ಶಶಿಹಾಸ ವಸುದೆಯ ಸಲಹುತ ಇರಲು. ಶಶಿಹಾಸ ವಸುದೆಯ ಸಲಹುತ ಇರಲು. ದಶಮಿ ಹಿಂದೆನೋ ತುತ್ಸಾಹದೋಳಿತು, ದಶಮಿ ಹಿಂದೆನೋ ತುತ್ಸಾಹದೋಳಿತು, ನಿಶಿಯೊಳು ಅಶನವ ತೊರೆದು ಭಕ್ತಿಯೋಳು. ದಶಮಿ ಹಿಂದೆನೋ ಉತ್ಸಾಹಗೊಳಿತು ನಿಶಿಯೊಳು ಅಶನವ ತೊರೆದು ಭಕ್ತಿಯೊಳು. ದಶಮಿ ಉತ್ಸಾಹಗೊಳಿತು ನಿಶಿಯೊಳು ಅಶನವ ತೊರೆದು ಭಕ್ತಿಯೊಳು, ಅಶನವ ತೊರೆದು ಭಕ್ತಿಯೊಳು.
ಓಂ ನಮೋ ಭಗವತೆ ವಾಸುದೇವಾಯ. ಹರಿಯನ್ನ ಮನಸಾರೆ ಧ್ಯಾನಿಸುವುದರ ಮೂಲಕವಾಗಿ ನಿತ್ಯ ಕರ್ಮಾದಿಗಳನ್ನು ಪೂರೈಸಿ ಮಾಡಬೇಕಾದ ಕರ್ತವ್ಯದ ಕುರಿತಾಗಿ ಜಾಗೃತರಾಗಬೇಕಾದದ್ದು ಒಬ್ಬ ಅರಸನಾಗಿ ನನ್ನ ಕರ್ತವ್ಯ ಎಂಬುದನ್ನು ಚೆನ್ನಾಗಿ ಅರ್ಥೈಸಿಕೊಂಡವನಾಗಿದ್ದೇನೆ. ಆಲೋಡ್ಯಂ ಸರ್ವಶಾಸ್ತ್ರಾಣಿ ವಿಚಾರ್ಯ ಚ ಪುನಃ ಪುನಃ ಇದಮೇಕಂ ಶುನಿಷ್ಪನ್ನ ಧ್ಯೇಯೋ ನಾರಾಯಣ ಸದಾ. ಒಂದು ಕಾಲದಲ್ಲಿ ವೇದ, ಶಾಸ್ತ್ರ, ಪುರಾಣ, ಇತಿಹಾಸ, ಉಪನಿಷತ್ ಗ್ರಂಥಗಳನ್ನು ಪುಟ ಪುಟವನ್ನ ಮಗುಚಿದಂತಹ ಕಾಲಕ್ಕೆ ಋಷಿ ಮುನಿಗಳಿಗೆ ಸಿಕ್ಕಂತಹ ಪರಮ ಪದವೇ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಹಾಗೆ ಹರಿನಾಮವು. ಹಾಗಂತ ಹರಿನಾಮ ಎನ್ನುವುದು ಚಂದ್ರಹಾಸನ ನಾಲಿಗೆಯಲ್ಲಿ ಹೇಗೆ ಉಚ್ಚರಿಸಲ್ಪಟ್ಟಿತು, ಇದು ವಿಶೇಷ. ಬಾಲ್ಯದ ದಿನಗಳಲ್ಲಿ ನನ್ನ ಓರಗೆ ಸ್ನೇಹಿತರ ಜೊತೆಯಲ್ಲಿ ಆಟದ ಬಯಲಿನಲ್ಲಿ ಆಟವಾಡುವಂಥ ಕಾಲಕ್ಕೆ ನನ್ನ ಕಣ್ಣನ್ನು ಆಕರ್ಷಿಸಿದ್ದು ಸಾಮಾನ್ಯ ಒಂದು ಕಲ್ಲು. ಅದನ್ನು ಕಂಡಂತ ಕಾಲಕ್ಕೆ ಎತ್ತಿ ಕೈಯಲ್ಲಿ ಇರಿಸಿಕೊಂಡೆ, ಆಟವಾಡುವುದಕ್ಕಾದೀತು ಎಂಬ ಹಾಗೆ ಮನಸ್ಸೇ ಭಾವಿಸಿಕೊಂಡೆ. ಅದನ್ನ ನಮ್ಮವರೆಲ್ಲ ಕಸಿಯುವುದಕ್ಕೆ ಮನ ಮಾಡಿದಂತ ಕಾಲಕ್ಕೆ ಅದನ್ನ ಎತ್ತಿ ಬಾಯೊಳಗೆ ಇರಿಸಿಕೊಂಡೆ, ಅರ್ಥಾತ್ ನಾಲಿಗೆ ಮೇಲೆ ಇರಿಸಿಕೊಂಡೆ.
ಹೌದು.
ಅಲ್ಲಿಂದಲೇ ಹೊರಹೊಮ್ಮಲ್ಪಟ್ಟದ್ದು ನನ್ನ ನಾಲಿಗೆಯಿಂದ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಹಾಗೆ. ಆಮೇಲೆ ನನಗೆ ತಿಳಿಯಿತು ಪ್ರಾಜ್ಞರ ಮೂಲಕವಾಗಿ ಅದು ಸಾಮಾನ್ಯ ಕಲ್ಲಲ್ಲ, ಸಾಲಿಗ್ರಾಮ ಶಿಲೆ ಎಂಬ ಹಾಗೆ. ಅದರ ಮಹತ್ವಿಕೆಯು ಹಾಗೆ, ವಿಶೇಷವೂ ಅಷ್ಟೇ. ಅಂತಹ ಒಂದು ಕಲ್ಲು ಸಹ ನನ್ನ ಕಣ್ಣನ್ನು ಆಕರ್ಷಿಸುವ ಮೂಲಕವಾಗಿ ಚಂದ್ರಹಾಸನ ಬದುಕೆನ್ನುವುದು ಇಷ್ಟು ಎತ್ತರಕ್ಕೆ ಏರುವಲ್ಲಿ ಕಾರಣ ಅದು ಪ್ರಮುಖ ಪಾತ್ರ ವಹಿಸಿದೆ ಎಂಬುದಕ್ಕೆ ಅನುಮಾನ ಇಲ್ಲವೇ ಇಲ್ಲ. ಇಲ್ಲದೆ ಹೋದರೆ ನನ್ನನ್ನು ಕೊಲ್ಲುವುದಕ್ಕೆಂದೇ ಕಾಡಿಗೆ ಕಳುಹಿಸಿಕೊಟ್ಟದ್ದು, ನನ್ನನ್ನು ಕೊಲ್ಲದೆ ಕಾಲ ಬೆರಳನ್ನು ಕತ್ತರಿಸುವುದರ ಮೂಲಕವಾಗಿ ಕಾರುಣ್ಯ ಭಾವವನ್ನು ಹೊರಹೊಮ್ಮಿದ್ದಾರೆ ಕಟುಕರು ಎಂದಾದ್ರೆ, ಇನ್ನೊಬ್ಬರ ಮಂಡೆ ಒಡೆಯುವುದಕ್ಕಾಗಿ ಬದುಕಿದ್ದಂತಹ ಕಟುಕರ ಮನಸ್ಸಿನಲ್ಲಿಯೂ ಕಾರುಣ್ಯ ಭಾವ ಹೊರಹೊಮ್ಮಿದ್ದಕ್ಕೆ ಮೂಲ ಕಾರಣ ಹರಿಯ ಅನುಗ್ರಹ. ರಕ್ತದ ಮಡುವಿನಲ್ಲಿ ಮಲಗಿದ.